ಹನೂರು ತಾಲೂಕಿನ ಕೆ ಗುಂಡಾಪುರ ನಿವಾಸಿ ಪಚ್ಚಮ್ಮ ಎಂಬಾಕೆ ತನ್ನ ಇಡೀ ವಯಸ್ಸಿನಲ್ಲೂ ಸರ್ಕಾರದ ಯಾವುದೇ ಸೌಲಭ್ಯಗಳನ್ನ ಪಡೆದುಕೊಳ್ಳಲಾಗದೆ ಏಕಾಂಗಿಯಾಗಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೆಮ್ಮದಿಯಾಗಿ ವಾಸಿಸಲು ಸ್ವಂತ ಸೂರಿಲ್ಲ, ಜೀವನೋಪಾಯಕ್ಕಾಗಿ ವೃದ್ಧಾಪ್ಯ ವೇತನವಿಲ್ಲ, ವಿಳಾಸಕ್ಕಾಗಿ ಆಧಾರ್ ಕಾರ್ಡ್ ಇಲ್ಲ, ತುತ್ತು ಅನ್ನಕ್ಕಾಗಿ ಪಡಿತರ ಚೀಟಿಯೂ ಇಲ್ಲ. ಪಡಿತರ ಚೀಟಿ ಇಲ್ಲದೆ ಗೃಹಲಕ್ಷ್ಮಿಯೂ ಸಿಗುತ್ತಿಲ್ಲ. ಅನ್ಯ ದಾರಿ ಇಲ್ಲದೆ ಮನೆ ಮನೆ ಊಟ ಮಾಡಿಕೊಂಡು ಪಾಳು ಮನೆಯಲ್ಲಿ ವಾಸ ಮಾಡುತ್ತಿರುವ ವೃದ್ಧೆ ಪಚ್ಚಮ್ಮ ಬದುಕು ಯಾರಿಗೂ ಬೇಡವಾಗಿದೆ. ಸಂಬಂಧಪಟ್ಟ ಪ್ರಜ್ಞಾವಂತರು ವೃದ್ಧೆ ಪಚ್ಚಮ್ಮ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕಾಗಿದೆ. ವರದಿ ಹನೂರು ವೆಂಕಟೇಶ್.
ಏನೂ ಇಲ್ಲ ಸ್ವಾಮಿ, ಪಿಂಚಣಿ ಪಿ ಮಾಡಿಸ್ಕೊಡಿ ಯಾವ ದಿನ ಜೀವನ ಮಾಡೋಕ್ಕೆ.
ಪಿಂಚನ್ ದುಡ್ಡು,
ನನ್ನ ಯಾವಾಗ ಯಾವಾಗಲೋ ಸಾಯಿಸ್ಬಿಡ್ತಾರೆ ಅಂತಿದ್ವಿ.
ಅಕ್ಕಿ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ವೋಟರ್ I D ಇಲ್ಲ.
ಎಲ್ಲ ದೇಶನೂ ತಿರ್ಕೊ ಬಂದ್ಬಿಟ್ಟಿದ್ದು ನಾನು. ವಿರಾಜಪೇಟೆನ ಬೆಟ್ಟನ, ಮೈಸೂರು, ಬೆಂಗಳೂರ, ಜಕ್ಕಳ್ಳಿನ, ಮಂಡ್ಯ ಹೊಳೆ ಹಾಕೋದ ಒಂದು ಮೇಟಿನ.
ಅಕ್ಕಿ ಕಾರ್ಡ್ ಇಲ್ಲ ಸರ್ ಅವ್ರಿಗೆ, ವೋಟರ್ I ಡಿ ಇಲ್ಲ, ಆಧಾರ್ ಕಾರ್ಡ್.
ಹ್ಞೂ ನಂಗೆ ಇವೆಲ್ಲ ಬೇಡ ಸ್ವಾಮಿ, ಮನೆ ಇದ್ರೆ ನೀನೆಲ್ಲ ಕಾಫಿ ಕಾಸ್ಕೊತೀನಿ.
ನಾವು ಆಹಾರ ಕಿಟ್ ವಿತರಣೆ ಮಾಡಬೇಕು ಅಂದಾಗ ಪಚ್ಚಮ್ಮ ಅವರು ನಮಗೆ ಪರಿಚಯ ಆದರು. ಅವ್ರ ಸ್ಥಿತಿ ನೋಡಿದ್ರೆ ಭಾಳ ಚಿಂತಾಜನಕ ಇದೆ. ನಾನಂತೂ ನಮ್ಮ ಬಹಳ ಜನಪ್ರಿಯ ಶಾಸಕರು, ಬಡವರು ಅಂದ ತಕ್ಷಣ ಸ್ಪಂದಿಸುವಂಥ ಶ್ರೀ ಮಂಜುನಾಥ್ ಸರ್ ಅವರಿಗೆ ಒಂದು ಮನವಿ ಮಾಡ್ತೀನಿ. ಈ ಒಂದು ನಿರ್ಗತಿಕರಿಗೆ ಸಾಧ್ಯವಾದಷ್ಟು ದಯವಿಟ್ಟು ಸಹಾಯ ಮಾಡಿ. ಆಕೆ ಈಗ ಒಂದು ಹಳೇ ಒಂದು ಪಾಳು ಬಿದ್ದಿರೋ ಮನೆ ಅಂತ ಅನ್ಬೋದು, ಆ ರೀತಿ ಮನೇಲಿದ್ದಾರೆ. ಅವ್ರಿಗೊಂದು ಸಹಾಯ ಮಾಡಿದ್ರೆ ನಿಜವಾಗ್ಲೂ ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಆಕೆ ಸ್ಥಿತಿ ನೀವು ನೋಡ್ಬೋದು ಸರ್ ಬೇಕಾದರೆ. ಅವ್ರಿಗೆ ಒಂದು ಐಡೆಂಟಿ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ವೈ ಎ ಪಿ ದುಡ್ಡು ಏನೂ ಬರ್ತಾ ಇಲ್ಲ. ಅಂಥವ್ರಿಗೆ ನೀವು ಸಹಾಯ ಮಾಡಿದ್ರೆ ನಿಜವಾಗ್ಲೂ ನಾವು ಆಮೇಲೆ ಈ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಸಂಸ್ಥೆ ಆಗಿರ್ಬೋದು, ನಿಮಗೆ ಚಿರಋಣಿಯಾಗಿರ್ತೀವಿ ಸರ್. ಪಚ್ಚಮ್ಮ ಅವರಿಗೆ ತಮ್ಮ ಸಹಾಯ ಅತ್ಯಗತ್ಯ ಸರ್.
ಅವ್ರ ಅವ್ರಿಗೆ ಊಟ ತಿಂಡಿಗೆ ಒಂದೂ ಇಲ್ಲ.
ತಕೊಂಬರ್ತೀನಿ ಸ್ವಾಮಿ, ತಂದೆ ಬರ್ತೀನಿ ತಂದೆ.
ಅವ್ರು ಎಲ್ಲಾರ ಎತ್ಕೊಂಡೋಗಿ ಭಿಕ್ಷೆ ಮಾಡ್ಕೊಬಂದು ಸ್ವಲ್ಪ ಗಂಜಿ ಗಿಂಜಿ ಕಾಯಿಸ್ಕೊತಾರೆ ಅಷ್ಟೇ. ಇನ್ನು ಅವ್ರಿಗೆ ಆಧಾರ ಕಾರ್ಡ್ ಇಲ್ಲ, ಐಡೆಂಟಿ ಕಾರ್ಡ್ ಇಲ್ಲ, ಯಾವುದು ಆಧಾರ ಅನ್ನೋದೇ ಅವ್ರಿಗೊಂದು ಇಲ್ಲ.
ಇವಾಗ
ಒಂದು ಪಿಂಚನ್ ಇಲ್ಲ, ಏನಿಲ್ಲ,
ಮಾಡಿಸ್ಕೊಡೋರು ಇಲ್ಲ ಅವ್ರಿಗೆ. ಪಿಂಚನ್ ದುಡ್ಡಿಲ್ಲ. ಆಮೇಲೆ ಇಲ್ಲಿ ಅಕ್ಕಿ ಕೊಡ್ತಾರಲ್ಲ, ಅಕ್ಕಿನೂ ಇಲ್ಲ.
ಗೇಡು ಗೇಡು ಇದಾಗ್ಬಿಟ್ಟು ಸ್ವಾಮಿ, ಗೇಡು ಬಾಯಿ ಕೆಲಸ, ಬ್ಯಾಂಕ್ ಕೆಲಸ, ಈಗ ಆಧಾರ್ ಕಾರ್ಡು ಅಕ್ಕಿ
ಹೋದ್ರೆ ಒಂದು ಎರಡು ಕೆ ಜಿ ಕೊಡ್ತಾರೆ ಅಷ್ಟೇ, ಇನ್ನು ಜಾಸ್ತಿ ಕೊಡೋದಿಲ್ಲ. ಅದು ತಂದು ಗಂಜಿ ಗಿಂಜಿ ಮಾಡ್ಕೊಂಡು ಕಾಲ ಕಳೀತಾಳೆ.
ಅವ್ರಿಗಂತ ಸಂಬಂಧಿಕರು ಯಾರೂ ಇಲ್ವಾ?
ಯಾರು ಇಲ್ಲ.
ಯಾ ಈ ಅವರ ಎರಡು ಮಕ್ಕಳು ಅವರು ಉಗ್ಗೆ ಗಿಗ್ಗೆ ಅದೆಲ್ಲೆಲ್ಲೋ ಹೋಗಿ ಅವ್ರವ್ರ ಸಂಸಾರ ಸಾಕೊಂಡು ಅವ್ವನ್ನ ಯಾರೂ ನೋಡೋದಿಲ್ಲ.
ಮನೆ ಇದ್ರೆ ಸ್ವಾಮಿ ಎಲ್ಲ ಬಂದ್ಬಿಡ್ತೀರಿ.
ಈ ಈ ಮನೆ ಯಾವುದಮ್ಮ, ಯಾರ್ದಿದು?
ಈ ಮನೆ ಬ್ಯಾರೆಯವ್ರದ್ದು,
ಇದು ನಮ್ಮ ಕುಲ್ದ ಮನೆ ಸರ್, ನಮ್ಮದು,
ಇದು ನಮ್ಮ ಜನನೇ
ಇವ್ರದ್ದು ಇವ್ರ ಜಾತಿಯವ್ರದ್ದು ಮನೆ
ನಮ್ಮ
ಕಟ್ಬಿಟ್ಟು
ಅದು.
ಜಾತಿಯವ್ರದ್ದು
ಸ್ವಾಮಿ.
ಹ್ಞೂ.
ಕುಲ್ದ ಮನೆ.
ಭೀಮಪ್ಪನ ಮನೆ, ಭೀಮಪ್ಪನ ಮನೆ.
ನ್ಯಾಯಗೆ ಮಾಡೋಕೆ ಮಾಡಿದ್ರಂತ. ಅದು ಇವ್ರು ಯಾರು ಇನ್ನು ಶಂಕರ್ ನಾಯ್ಕ ಅಂತಿದ್ರು, ಗೊತ್ತೋ ಗೊತ್ತಿಲ್ವೋ ನಿಮಗೆ ಗೊತ್ತಿಲ್ಲ. ಅವ್ರದ್ದು ಈ ಮನೆ ಅವ್ರು ಕೊಟ್ಟಿದ್ರು, ಇವಳು ಇಲ್ಲಿ ಇರಲಿ ಪಾಪ ಎಲ್ಲಿಗೆ ಹೋದಳು ಅಂದ್ಬಿಟ್ಟು ಅವ್ರು ಇರಿಸಿದ್ರು ಇಲ್ಲಿ. ಇಲ್ಲೇ ಅವಳ. ಮಂಜುನಾಥ್ ಅವ್ರನ್ನ ಬೇಡ್ಕೊತೀವಿ ನಾವು.
ಇವೆಲ್ಲ ಮಡಗಕ್ಕೆ ಮನೆಗೆ ಸ್ವಾಮಿ.
ಅವ್ರಿಗೇನು ದಿಕ್ಕಿಲ್ಲ, ಅವ್ರಿಗೆ ಆಧಾರ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲಾರ ಒಂದು ಸ್ವಲ್ಪ ಗುಳ್ಳು ಗಿಳ್ಳಿನ ರೀತಿ ಒಂಥರ ಮಾಡಿ ಕೊಡಿ ಅಂತ ನಾವು ಕೇಳ್ಕೊತೀವಿ ಸರ್.
ನಿಮಗೆಲ್ಲ ತಿಳಿ ಮಾಡಿಕೊಡ್ಬೇಕು. ಅದು ಬೇಡಿ ಗೀಡಿ ಕೊಟ್ಟರೆ ನಿಮ್ಗೆ ತಿಂಡಿ ಮಾಡ್ಕೊತೀವಿ ಸ್ವಾಮಿ ಅಲ್ವಾ? ದಯಮಾಡಿ ಮನೆ ಮಾಡಿಕೊಡಿ. ನಂಗೆ ಇವೆಲ್ಲ ಬೇಡ, ಒಂದು.